ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಅಳ್ ಚೂಡ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪಂಚಮಿ ಹಬ್ಬ ಆ ಕಡೆ ಹಾಲು ಎರೆದು ಬರೋಣ, ಈ ಕಡೆ ಸಂಜೆಗೆ ಕಡ್ಲೆಕಾಳು ಉಸುಳಿ, ಅಳ್ ಚೂಡ ಮತ್ತು ಉಂಡೆ ಉಪವಾಸ ಇದ್ದವ್ರಿಗೆ ತಿನ್ನಲಿಕ್ಕೆ ಮಾಡ್ತಾ ಇರ್ತೀವಿ. ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಅರಳು ತೊಗೊಂಡಿದ್ದೀನಿ. ಅರಳಿಗೆ ಬೇಕಾಗಿರುವಂಥ, ಚೂಡಕ್ಕೆ ಬೇಕಾಗಿರುವಂಥದ್ದು ಕರಿಬೇವು, ಕೊತ್ತಂಬರಿ, ಟಮಾಟಿ, ಕಾಯಿ ಮೆಣಸು ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ. 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿರಿ. ಇದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದ್ರೆ ಈಗ ಜೀರಿಗೆ ಸಾಸ್ವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಜೀರಿಗೆ ಸಾಸ್ವೆ ಚಟಪಟ ಅಂತದೆ. ಈ ಟೈಮ್ನಲ್ಲಿ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲೇ ಒಂದು 2 ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಶೇಂಗಾ ಸ್ವಲ್ಪ ಹುರ್ಕೊಳ್ಬೇಕು ಎಣ್ಣೆಯಲ್ಲಿ ಚೆನ್ನಾಗಿ. ನೋಡಿರಿ, ಶೇಂಗಾ ಕೆಂಪಗಾಗೋ ತನಕ ಹುರ್ಕೊಂಡಿನಿ. ಈಗ ಪುಟಾಣಿ ಹಾಕ್ಕೊತಾ ಇದ್ದೀನಿ. ಸಣ್ಣ ಕಪ್ಪಲ್ಲಿ 1 ಕಪ್ನಷ್ಟು ಹಾಕಿದ್ದೀನಿ ಪುಟಾಣಿನ. ಹೆಚ್ಚು ಕಡಿಮೆ ಮಾಡ್ಕೊಬೋದು ಪುಟಾಣಿ ಶೇಂಗಾ ನೀವು. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕಾಯಿ ಮೆಣಸು ಹಾಕ್ಕೊತಾ ಇದ್ದೀನಿ, ಕರ್ಬೇವು ಹಾಕ್ಕೊತಾ ಇದ್ದೀನಿ, ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸರಿ ಫ್ರೈ ಮಾಡಬೇಕು. ಈರುಳ್ಳಿ ಕಾಯಿ ಮೆಣಸು ಫ್ರೈ ಆಗಿದೆ ನೋಡ್ರಿ. ಈಗ ಟಮಾಟೆ ಹಾಕ್ಕೊತಾ ಇದ್ದೀನಿ. ಟಮಾಟಿ ಒಂದೇ ತೊಗೊಂಡಿದ್ದೀನಿ, ನೀವು ಹೆಚ್ಚು ಕಡಿಮೆ ಎರಡಾದರೂ ಹಾಕ್ಕೊಬೋದು, ಜಾಸ್ತಿ ಹುಳಿ ಬೇಕನ್ನೋರು. ಟಮಾಟಿ ಸ್ವಲ್ಪ ಸಾಫ್ಟ್ ಆಗಬೇಕು ನೋಡಿರಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿರಿ. ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಇದು ಕೆಳಗಿಳಿಸಿ ಅರಳು ಹಾಕಿ ಕಲಸಿದ್ರೆ ಆಯ್ತು ನೋಡಿರಿ. ಅರಳು ಚೂಡ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತವೆ ತಿನ್ನಲಿಕ್ಕೆ. ರುಚಿ ಅಂತೂ ಹೇಳೋದು ಬೇಡ, ಅಷ್ಟು ರುಚಿಯಾಗಿರ್ತವೆ ನೋಡಿರಿ. ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡು ಬಂದಿದೆ. ಈಗ ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ಕೆಳಗಿಳಿಸ್ತಾ ಇದ್ದೀನಿ ನೋಡಿರಿ. ಅರಳು ಹಾಕ್ತಾಯಿದ್ದೀನಿ. ಅರಳು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲೇ ಒಂದು 2 ಸೇರಿನಷ್ಟು ಹಾಕಿದ್ದೀನಿ. ಮಿಕ್ಸ್ ಮಾಡ್ಬೇಕಂತ ಸರಿಯಾಗಿ ನೋಡಿರಿ. ಎಲ್ಲ ಮಿಕ್ಸ್ ಮಾಡಾಯಿತು. ಯಾವ ಥರ ಬಂದಿದೆ, ಈ ಥರ ಬರ್ತದೆ ಅರಳು ಚೂಡ ಇದು. ಈ ಥರ ಮಾಡಿದ ಮೇಲೆ ಜಾಸ್ತಿ ಹೊತ್ತು ಇಡ್ಲಿಕ್ಕಿಲ್ಲ, ತಿಂದು ಬಿಡ್ಬೇಕಿಂದ ತಕ್ಷಣಕ್ಕೆ ಇಟ್ಟರೆ ಮೆತ್ತಗಾಗ್ತದೆ ನೋಡಿರಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ತುಂಬ ಸೂಪರಾಗಿ ಬಂದಿದೆ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸಲ ಮಾಡಿ ಹೇಗೆ ಬಂತಂತ.